ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೃಹತ್ ಬೆಂಗಳೂರು ಮಹಾನಗರ ಹೊರಗುತ್ತಿಗೆ ಶಿಕ್ಷಕರ ಸಂಘದ ವತಿಯಿಂದ ಬಿಬಿಎಂಪಿ ಶಾಲಾ ಕಾಲೇಜುಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕ ಉಪನ್ಯಾಸಕರುಗಳಿಗೆ ಸೇವಾ ಭದ್ರತೆ ನೀಡಲು ಮನವಿಯನ್ನ ಸಲ್ಲಿಸಲಾಯಿತು ಹಾಗೂ ಪ್ರತಿಭಟನೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿತ್ತು.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು ಸೇವಾ ಭದ್ರತೆ, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿವರೆಗೆ ಸುಮಾರು 772 ಜನ ಹೊರಗುತ್ತಿಗೆ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವತ್ತಿನ ಫಲಿತಾಂಶ ಶೇಕಡ 20ರಿಂದ 30 ಇತ್ತು. ವಿದ್ಯಾರ್ಥಿಗಳ ಸಂಖ್ಯೆ 6,000ರಿಂದ 7,000 ಇತ್ತು. ಇವತ್ತೇನಾಗಿದೆ ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ 24,500 ವಿದ್ಯಾರ್ಥಿಗಳಿದ್ದಾರೆ. ಫಲಿತಾಂಶ ಸರ್ಕಾರಿ ಶಾಲೆ 55ರಿಂದ 60% ಇದ್ದರೆ ನಮ್ಮದು ಸುಮಾರು ಶೇಕಡ 71ರವರೆಗೂ ರಿಸಲ್ಟ್. ನಾವು ಯಾಕೆ ಇದನ್ನು ಕೋಟ್ ಮಾಡ್ತಾ ಅಂದರೆ, ಇವರೇನು ಮಾಡ್ತಾ ಇದ್ದಾರೆ ಅಂದರೆ ನಮ್ಮಲ್ಲಿ ಕಳಪೆ ಶಿಕ್ಷಕರಿದ್ದಾರೆ, ನಾವು ಸರ್ಕಾರಿ ಶಾಲೆ ಶಿಕ್ಷಕರು ನಾವು ಈಗಳಿತಾ ಇಲ್ಲ, ಅಲ್ಲಿ ನಮ್ಮನ್ನ ಕಳಪೆ ಶಿಕ್ಷಕರು ಅಂತೇಳಿ ಅಲ್ಲಿ ಶಿಕ್ಷಕರನ್ನ ನಾವು ಇಲ್ಲಿ ತುಂಬಿಕೊಳ್ತಾ ಇದ್ದೀವಿ, ಒಳ್ಳೆ ಗುಣಮಟ್ಟ ಶಿಕ್ಷಣ ಕೊಡ್ತೀವಿ ಅಂತ ಇದ್ದಾರೆ. ಇದರಿಂದ ನಮ್ಗೆ ಗೊತ್ತಾಗುತ್ತೆ ಏನು ಕಳಪೆ ಶಿಕ್ಷಣ, ಯಾವ ರೀತಿಯ ನಮಗೆ ಒಳ್ಳೆ ಕ್ವಾಲಿಟಿ ಶಿಕ್ಷಣ ಕೊಡ್ತಾರೆ ಅಂತ. ಅದ್ರ ಮುಖಾಂತರ ಸರ್ಕಾರಿ ಶಿಕ್ಷಕರನ್ನ, ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಿದ ಹೆಚ್ಚುವರಿ ಶಿಕ್ಷಕರನ್ನ ಇಲ್ಲಿಗೆ ಶೇಕಡ ಪ್ರತಿ ವರ್ಷ 15ರಿಂದ 20% ನೇಮಕ ಮಾಡೋದ್ರ ಮುಖಾಂತರ ನಮ್ಮನ್ನ ಹೊರದಬ್ಲಿಕ್ಕೆ ಪ್ಲಾನ್ ಆಗಿದೆ. ನಮ್ಮಲ್ಲಿ ಆಗಲೇ ಹೇಳಿದ್ದೀನಿ, ಕಳಪೆ ಶಿಕ್ಷಕರು ಯಾರೂ ಇಲ್ಲ. ಆದ್ರೆ ಆ ರೀತಿ ಯಾಕೆ ಅದನ್ನು ಬಳಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಇದರಿಂದ ಏನಾಗ್ತಾ ಇದೆ, ನಮಗೂ ನೋವಾಗ್ತಾ ಇದೆ. ದಯವಿಟ್ಟು ಆ ಪದವನ್ನು ಬಳಸೋದು ನಿಲ್ಲಿಸಿ. ನಿಮ್ಮಲ್ಲಿ ನಾವೇ ಎಷ್ಟೋ ಸಾರಿ ಮನವಿ ಕೊಟ್ಟಿದ್ದೀವಿ, ಕಳಪೆ ಶಿಕ್ಷಕರು ಕ್ವಾಲಿಫೈಡ್ ಇಲ್ಲದೆ ಇರೋ ತೆಗೆದಾಕಿ, ನಾವೇ ಪತ್ರ ಕೊಟ್ಟಿದ್ದೀವಿ, ತೆಗೆದಾಕಿ. ಇನ್ನು ಉಳಿದವ್ರು ಏನು ಅನ್ಯಾಯ ಮಾಡಿ, ದಯಮಾಡಿ ನಮ್ಮನ್ನೇ ಮುಂದುವರ್ಸಿ. ಮತ್ತೇನಾಗುತ್ತೆ, 15ರಿಂದ 20% ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ನೆಕ್ಸ್ಟ್ ಅದೇನಾಗುತ್ತೆ ಅಂದರೆ ಅವ್ರು ದೊಂಬಿ ಥರ ಆಗ್ಬಿಡುತ್ತೆ. ಹೊರಗಡೆ ಸರ್ಕಾರಿ ಅಲ್ಲಿ ಏನು ಬೆಂಗಳೂರಿಂದ ಸ್ಟೇ ಆಗಿದ್ದು ಬೇರೆ ಕಡೆ ಕೆಲಸ ಮಾಡ್ತಾರೋ ಅವರೆಲ್ಲ ಇಲ್ಲಿಗೆ ಏನು ಮಾಡ್ತಾರೆ, ಟ್ರಾನ್ಸ್ಫರ್ ತಗೊಂಡ್ಬಂದ್ಬಿಡ್ತಾರೆ. ಈ ಥರ ಟ್ರಾನ್ಸ್ಫರ್ ತಂದಾಗ ಏನಾಗುತ್ತೆ ಅಂದರೆ ಹೆಚ್ಚಿಗೆ ಬಂದ್ರೂ ಅವ್ರಿಗೆ ಜಾಗ ಮಾಡ್ಕೊಡ್ಲೇಬೇಕು. ಈಗ ಯಾರೋ ಒಬ್ರು ಶಾಸಕರು ಇವ್ರದ್ದು ಮನವಿ ಮೇಲೆ ಬರ್ತಾರೆ, ಬಂದಾಗ ಅದು 20% 50% ಆಗ್ಬೋದು. ಅವಾಗ ನಾವೆಲ್ಲ ಆಚೆ ಹೋಗ್ತೀವಿ. ಅದು ನಮಗೆ ಭಯ ಸ್ಟಾರ್ಟ್ ಆಗಿದೆ ಒಂದು. ಎರಡನೇದಾಗಿ ನಾವು ಇವಾಗ ಏನು ಮಾಡ್ತೀವಿ, ಏಜೆನ್ಸಿ ಮುಖಾಂತರ 18ರಿಂದ ಒಂದು 25,000 ಸಂಬಳ ತಗೊಳ್ತಾ ಇದ್ದೀವಿ. ಹೊರಗುತ್ತಿಗೆ ಈಗ ಅವ್ರು ತಗೊಂಬಂದ್ರೆ ಏನು ಮಾಡ್ತಾ ಇದ್ದಾರೆ, ಇನ್ನೊಂದಿಷ್ಟು ಪರ್ಸೆಂಟ್ ಏನು ಮಾಡಿದ್ದಾರೆ, ನಿಮ್ಮನ್ನ ಏಜೆನ್ಸಿ ಥರ ತಗೊಳ್ತೀವಿ, ಏಜೆನ್ಸಿ ತೆಗೆದು ಬಿಡ್ತೀವಿ, ಬೆಟರ್ಮೆಂಟ್ ಕಮಿಟಿ SDMC ಥರದಿಂದ ನಮ್ಮನ್ನೇ ನಾವೀಗೇನು ವರ್ಕ್ ಮಾಡ್ತೇವೆ ಅವ್ರನ್ನ ತಗೊಂಡು ಕೆಲಸ ಮಾಡ್ತೀವಿ ಅಂತ. ಅದರಿಂದ ಏನಾಗುತ್ತೆ ಅಂದರೆ ಈಗ 25,000 ಸಂಬಳ ತಗೋತಾರೆ, 10,000 8,000ದಿಂದ 10,000 ಸಂಬಳ ಉಳಿಬೇಕಾಗತ್ತೆ. 8,000 10,000 ದುಡ್ಡು ಸಂಬಳ ತಗೊಂಡು ಇಲ್ಲಿ ಬದುಕಕ್ಕಾಗುತ್ತೆ ಸರ್? ಖಂಡಿತ ಇಲ್ಲ. ಅದಕ್ಕೆ ಅದನ್ನು ಕೈ ಬಿಡಿ, ನಮ್ಮನ್ನೇ ಮುಂದುವರ್ಸಿ, ನಮಗೆ ಕೊಡಿ. ನಮ್ಗೆ ಆಲೇ 15-16 ವರ್ಷದಿಂದ ನಾವು ಇಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಗೆ ಸೇವಾ ಭದ್ರತೆ ಇದೆ. ನಾವು ವೆಲ್ ಕ್ವಾಲಿಫೈಡ್ ಟೀಚರೇ ಇದ್ದೀವಿ. ಸಮಾನ ಕೆಲಸ ಸಮಾನ ವೇತನ ಈಗ ಆಲ್ರೆಡಿ BBMPನಲ್ಲಿ ಹೊರಗೆ ಶಿಕ್ಷಕರು ಕೊಟ್ಟಿದ್ದಾರೆ, ನಮ್ಗೆ ಯಾಕೆ ಕೊಡೋಕ್ಕಾಗಬಾರ್ದು?
ಇದು ಅಟಾನಮಸ್ ಬಾಡಿ, ಏನ್ ಬೇಕಾದ್ರೂ ಡಿಶ್ ಅಂತ ಆಗ್ಬೋದು. ನೆಕ್ಸ್ಟ್ ಇಲ್ಲಿಂದ ಇನ್ನೊಂದು ಏನಾಗಿದೆ ಅಂದ್ರೆ, ಇಲ್ಲಿ ಪೌರ ಕಾರ್ಮಿಕ ನೇರ ವೇತನ ಮಾಡ್ತಾ ಇದ್ದಾರೆ. ನಮ್ಗೆ ಯಾಕೆ ಕೊಡಬಾರ್ದು? ಕೊಡಿ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವತ್ತು ಈಗ ಈ ಸರ್ಕಾರನೇ ಇವತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಏನ್ ಮಾಡಿದ್ದಾರೆ, ಹೊರಗುತ್ತಿಗೆಯಿಂದ ಒಳಗುತ್ತಿಗೆ ಹೇಗೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮಗೂ ಅಂತ ಅವಕಾಶ ಕಲ್ಪಿಸ್ಕೊಡಿ ಅಂತಕ್ಕಂಥದ್ದು ನಮ್ಮ ಮುಖ್ಯ ಬೇಡಿಕೆ ಇದನ್ನ. ಹಾಗಾಗಿ ನಾವು ಈ ಎಲ್ಲ ತೊಂದರೆಗಳನ್ನ ಫೇಸ್ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಇದೆಲ್ಲವನ್ನ ನಾವು ಹೊರ ಬರಬೇಕು ಅಂತಂದ್ರೆ ನಮ್ಮ ಏನು ಬೇಡಿಕೆಗಳೇನು ಅಂತಂದ್ರೆ ನಮ್ಮನ್ನೇ ಮುಂದುವರ್ಸ್ಬೇಕು. ಈಗ ಗುತ್ತಿಗೆ ಪದ್ಧತಿ ತೆಗೆದಾಕ್ಬೇಕು, ಇಲ್ಲ ನೇರ ಪಾವತಿ ಮಾಡಿ, ಇಲ್ಲ ಸಮಾನ ಕೆಲಸ ಸಮಾನ ವೇತನ ಕೊಟ್ಟು.
5 ವರ್ಷಗಳಿಂದ BBMP ಕಾಲೇಜಿನಲ್ಲಿ ಹೊರಗುತ್ತಿಗೆ ಶಿಕ್ಷಕರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. 15 ವರ್ಷಗಳಿಂದ BBMP ಶಾಲೆಯಲ್ಲಿ ದಾಖಲಾತಿ ಹೆಚ್ಚಳಕ್ಕೆ, ಫಲಿತಾಂಶ ಹೆಚ್ಚಳಕ್ಕೆ ಶಕ್ತಿ ಮೀರಿ ಶ್ರಮವನ್ನು ವಹಿಸಿದ್ದೀವಿ. ಇಲ್ಲಿ ಕುಳಿತಿರುವಂಥ ಎಲ್ಲರೂ ಅಷ್ಟೇ ಸುಮಾರು 15 ವರ್ಷಕ್ಕಿಂತ ಹೆಚ್ಚಿನ ಕಾಲದಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಫಲಿತಾಂಶ ಉತ್ತಮ ಪಡಿಸಲ್ಲಿ ಇವರ ಪಾತ್ರ ಬಹಳಷ್ಟಿದೆ. ಆದರೆ ಈಗ ಇವತ್ತಿನ ಪರಿಸ್ಥಿತಿ ಏನಪ್ಪಾ ಅಂದ್ರೆ, BBMP ಶಾಲೆಗಳ ಫಲಿತಾಂಶ ಸರ್ಕಾರದ ಮಟ್ಟಕ್ಕಿಂತಲೂ ಉತ್ತಮವಾಗಿದೆ. BBMP ಶಾಲೆಗಳ ಶಿಕ್ಷಣದ ಗುಣಮಟ್ಟ ಸರ್ಕಾರಕ್ಕಿಂತಲೂ ಉತ್ತಮವಾಗಿದೆ. ಆದರೆ ನಮ್ಮ ಮಾನ್ಯ ಕಮಿಷನರ್ ಸರ್ಗಳು ಇಲ್ಲಿ ತುಷಾರ್ ಗಿರಿನಾಥ್ ಸರ್ BBMP ಶಾಲೆಗಳಲ್ಲಿ ಗುಣಮಟ್ಟ ಕಡಿಮೆ ಇದೆ ಅಂತ ಹೇಳಿ ಸರ್ಕಾರಕ್ಕೆ ವಹಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದರ ಎಷ್ಟು ಜನ ಶಿಕ್ಷಕರ ಜೀವನ ಬೀದಿ ಪಾಲಾಗ್ತಾ ಇದೆ. ಸೊ ಹಾಗಾಗಿ ಇದರ ವಿರುದ್ಧವಾಗಿ ನಾವು ಇಲ್ಲಿ ಹೋರಾಟವನ್ನು ಕೈಗೊಂಡಿದ್ದೀವಿ. ನಾವು ಅದು ಸುಮಾರು 15 ವರ್ಷಗಳಿಗಿಂತ ಹೆಚ್ಚಿನ ಕಾಲ ನಾವಿಲ್ಲಿ ಕೆಲಸ ಮಾಡ್ಕೊಂಡು ಬಂದಿರುವ ನಮ್ಮ ಜೀವನಕ್ಕೆ ಭದ್ರತೆಯನ್ನು ಕೊಡಿ, ನಮ್ಮ ಕೆಲಸಕ್ಕೆ ಭದ್ರತೆಯನ್ನು ಕೊಡಿ, ನಮ್ಮ ಶಿಕ್ಷಣ, ನಮ್ಮ ಸೇವೆಯನ್ನು ಇಲ್ಲಿ ಒಂದು ಗುರುತಿಸಿ ಈ ತರ ಕೇಳ್ಕೊಂಡು ಇಲ್ಲಿ ಧರಣಿಯನ್ನು ಕೂತಿದ್ದೀವಿ. ಆದ್ರೂ ಕೂಡ ಇದುವರೆಗೂ ನಮಗೆ ಕಮಿಷನರ್ ಸರ್ ಕಡೆಯಿಂದ ಆಗಲಿ ಅಥವಾ ಯಾವುದೇ ಅಧಿಕಾರಿಗಳ ಕಡೆಯಿಂದ ಆಗಲಿ ನಮಗೆ ಧನಾತ್ಮಕವಾದಂತಹ ಒಂದು ಪ್ರತಿಕ್ರಿಯೆ ಬಂದಿಲ್ಲ. ಸೊ ಹಾಗಾಗಿ ಎಲ್ಲಿಯವರೆಗೆ ನಮಗೆ ಈ ತಹ ಒಂದು ಉತ್ತಮ ಪ್ರತಿಕ್ರಿಯೆ ಬರೋದಿಲ್ವೋ ಅಲ್ಲಿವರೆಗೂ ನಾವು ಧರಣಿಯನ್ನು ಕೈ ಬಿಡೋದಿಲ್ಲ. ಎಲ್ಲ ಶಿಕ್ಷಕರು ಕೂಡ ಇಲ್ಲೇ ಇರೋದ್ರಿಂದ ಶಾಲೆಗಳಲ್ಲಿ ಯಾವುದೇ ಪಾಠ ಪ್ರವಚನ ನಡೀತಾ ಇಲ್ಲ. ಸೊ ಅಲ್ಲಿ ಎಲ್ಲ ಮಕ್ಕಳುಗಳು ಕೂಡ ಅಲ್ಲಿ ಪಾಠ ಇಲ್ದೇನೆ ಅಲ್ಲಿ ಗಲಾಟೆಗಳನ್ನ ಮಾಡ್ತಾ ಇದಾರೆ. ಅದ್ರ ಬಗ್ಗೆ ಅಧಿಕಾರಿಗಳಿಗೆ ಯಾವುದೇ ರೀತಿ ಗಮನಗಳು ಕೂಡ ಇಲ್ಲ. ಸೊ ನಮ್ಗಳಿಗೆ ಇಲ್ಲಿ ಒಂದು ಭರವಸೆಯನ್ನು ಕೂಡ ಇಲ್ಲಿ ಹೇಳ್ತಾ ಇಲ್ಲ. ನಮ್ಗೆ ತುಂಬಾ ಕಡಿಮೆ ಸಂಬಳದಿಂದ ನಾವು ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ನಾವು ಇಲ್ಲಿ ಸ್ಟಾರ್ಟಿಂಗ್ ಕೆಲಸಕ್ಕೆ ಸೇರ್ಕೊಂಡಾಗ 4,400 ರೂಪಾಯಿ ಸಂಬಳ ಇತ್ತು ನಮ್ಗೆ. ಈಗ ಸರ್ಕಾರ ಪ್ರೈವೇಟ್ ಗಳಿಗಿಂತಲೂ ಕಡಿಮೆ 18,000 ರೂಪಾಯಿ ಸಂಬಳಗಳನ್ನ ಕೊಡ್ತಾ ಇದಾರೆ. ಆದ್ರೆ ಈಗ ಅದನ್ನ ಸರ್ಕಾರಕ್ಕೆ ವಹಿಸಿದ್ರೆ ನಮ್ಮ ಸಂಬಳ ಇನ್ನೂ ಕಡಿಮೆ ಆಗುತ್ತೆ. ಜೊತೆಗೆ ಸರ್ಕಾರದ ಕಡೆಯಿಂದ ಶಿಕ್ಷಕನ ಇಲ್ಲಿ ನೇಮಕ ಮಾಡೋಕೆ ಹೋಯ್ತು ಅಂದ್ರೆ ನಮ್ಮನ್ನ ಕೆಲಸ ತೆಗೆದಾಕ್ಬೇಕಾಗ್ತಾ ಇರುತ್ತೆ. ಇಲ್ಲಿ ಖಾಸಗಿ ಶಾಲೆಗಳಲ್ಲಿ ಬಂಡವಾಳಶಾಹಿನ ನಡೆಸಿದ್ರೆ ಅದೊಂಥರ, ಸರ್ಕಾರನೇ ಈ ತರ ಬಂಡವಾಳಶಾಹಿನ ನಡ್ಸ್ಕೊಂಡು ಹೋದ್ರೆ ಇಲ್ಲಿ ಕೆಲಸ ಮಾಡುವಂತ ನಮ್ಮಂತಹ ಶಿಕ್ಷಕರು ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ನಾವಿಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ. ಆದ್ರೆ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇಲ್ಲಿ ಬರಬೇಕು ಅಂತ ಇಲ್ಲಿ ಎಲ್ಲರ ಪರವಾಗಿ ವಿನಂತಿಸ್ಕೊಳ್ತೇನೆ.
ಸರ್, ಲೋಕೇಶ್ ಅಂತ ಹೇಳ್ಬಿಟ್ಟು BBMP ಹೊರಗುತ್ತಿಗೆ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ. ಸುಮಾರು 2007ರಿಂದ ಇಲ್ಲಿವರೆಗೆ ಸುಮಾರು 16ರಿಂದ 17 ವರ್ಷಗಳ ಕಾಲ ಕಾರ್ಯನಿರ್ವಹಿಸ್ತಾ ಬಂದಿದ್ವಿ. ಸುಮಾರು ಪ್ರಾರಂಭದಲ್ಲಿ 7,000 ಚಿಲ್ಲರೆ, 6ರಿಂದ 7,000 ಚಿಲ್ಲರೆ ವಿದ್ಯಾರ್ಥಿಗಳು, ಈಗ 24,000 ವಿದ್ಯಾರ್ಥಿಗಳಾಗಿ. ಪ್ರಾರಂಭದಲ್ಲಿ 20ರಿಂದ 30% ಶೇಕಡ ಫಲಿತಾಂಶ ಇತ್ತು. ಇವತ್ತು ಶೇಕಡ 71ಕ್ಕಿಂತ ತಗೊಂಡೋಗಿ.
ಇಷ್ಟೆಲ್ಲ ಫಲಿತಾಂಶ ಇದ್ರೂ ಸಹ ನಮ್ಮನ್ನ ಕಳಪೆ ಪಟ್ಟಿಗೆ, ಕಳಪೆ ಶಿಕ್ಷಕರು ಅಥವಾ ಈ ರೀತಿನಲ್ಲಿ ಹಣೆ ಪಟ್ಟಿ ಒರೆಸಿ ನಮ್ಮನ್ನ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ನಾವು ಸರ್ಕಾರದಿಂದ ಶಿಕ್ಷಕರು ತೆಗೆದುಕೊಳ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆನೆ 2 ಸಾರಿ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಶಿಕ್ಷಕರ ಪರಿಶೀಲನೆ ಮಾಡಿದ್ದಾರೆ, ಅವರ ಕ್ವಾಲಿಫಿಕೇಶನ್. ಆದ್ರೆ ಉಳಿದವ್ರನ್ನ ತೆಗೆದಾಕಿದ್ದಾರೆ. ಇನ್ನು ಉಳಿದಿರ್ತಾರೆ ನಿಲ್ಸ್ಬಿಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.